Crowns ಅಂದರೆ ತುಂಬಾ ಇಷ್ಟ ಆಗುತ್ತೆ. ಲೈಕ್ ಇದು ಹೀಗಿದೆ, ಕ್ಯಾಶ್ ಬ್ಯಾಕ್ ಆಫರ್ ಕೊಟ್ಟಿದ್ದಾರೆ, ಬೇಕು ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅಂತ. Hi friends, welcome back to my YouTube channel Thejuyogivlogskannada with lots of love only. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಈ ವಿಡಿಯೋಲಿ ಏನಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಈ ವಿಡಿಯೋದಲ್ಲಿ Amazon product unboxing ಇರುತ್ತೆ. ನಾನು ನನ್ನ ಬರ್ತಡೇಗೋಸ್ಕರ ಶಾಪ್ ಮಾಡಿರೋ ಪ್ರಾಡಕ್ಟ್ಗಳನ್ನ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡೋಣ. Product number one, actually ಇದರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ ಬನ್ನಿ. ಓ ಎಸ್, ಇದು ನನ್ನ ಫೇವ್ರೆಟ್ ಕ್ರೌನ್. ನನಗೆ ಕ್ರೌನ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದು ಸ್ಪೆಷಲಿ ಬರ್ತಡೇಗಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ ಇದು ಹೀಗಿದೆ, ನಿಮ್ಗೆ ಶೋ ಆಗ್ತಿದೆ ಅನ್ಕೋತಾ ಇದ್ದೀನಿ. ಸಿಲ್ವರ್ ಕಲರ್, ಫುಲ್ ವೈಟ್ ಸ್ಟೋನಲ್ಲಿ ಫಿಲ್ ಮಾಡಿದ್ದಾರೆ. ಇದು ನಿಮಗೆ ಹಿಂದೆ ಹುಕ್ ಹೀಗೆ ಬರುತ್ತೆ. ಇದನ್ನು ಹೇರ್ಗೆ ಫಿಕ್ಸ್ ಮಾಡ್ಕೊಳ್ಳೋದು, ಅಡ್ಜಸ್ಟ್ ಮಾಡ್ಕೋಬೋದು, ನಿಮ್ಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬೋದು. ಇದ್ರ ಎಕ್ಸಾಕ್ಟ್ ಪ್ರೈಸ್ ಬಂದು ನನಗೆ three hundred thirty three rupees ಬಿತ್ತು. ಕಾಣಿಸ್ತಾ ಇದೆಯಾ? ಇದರ ಬಿಲ್ ಇದು.
Product number two.
ಏನಿದೆ ಅಂತ ನೋಡೋಣ ಬನ್ನಿ. ಸ್ಲಿಂಗ್ ಬ್ಯಾಗ್. ನಾವು ಇದನ್ನು ಎರಡು ಥರ ಯೂಸ್ ಮಾಡ್ಬೋದು. ನಾನು ಹೇಗೆ ಅಂತ ತೋರಿಸ್ತೀನಿ, ಮುಂದೆ ನೋಡಿ. ಇಲ್ಲಿ ನೋಡಿ, ಲೈಕ್ ಇದು ಇಷ್ಟೇ ಅಲ್ಲ, ಇದು ಇನ್ನೂ ಇದೆ, ತೋರಿಸ್ತೀನಿ. ಇದು ಹೀಗಿರುತ್ತೆ. ಈ ಬಟನ್ನ ಲೈಕ್ ಹೀಗೆ ಪ್ರೆಸ್ ಮಾಡಿದ್ರೆ ಇದು ಓಪನ್ ಆಗುತ್ತೆ. ಓ, ಇದ್ರ ಒಳಗಡೆ ನಿಮಗೆ ಚೈನ್ ಮತ್ತು ಕ್ಲಚ್ದು ಹ್ಯಾಂಡ್ ಕೊಟ್ಟಿರ್ತಾರೆ. ಇದು ನಾನು ನಿಮಗೆ ತೋರಿಸ್ತೀನಿ. ಲೈಕ್ ಇದು ಇಷ್ಟಿರುತ್ತೆ ಒಳಗಡೆ. ನೀವು ಆರಾಮ್ಸೆ ಫೋನ್, ಲಿಪ್ಸ್ಟಿಕ್ಸ್, ಕ್ಯಾಶ್ ಎಲ್ಲ ಕ್ಯಾರಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ತುಂಬಾ ಜಾಗ ಇದೆ. ಹೀಗೆ ಲಾಕ್ ಮಾಡ್ಕೊಳ್ಳೋದು, ಹೀಗೆ ಓಪನ್ ಮಾಡೋದು. ಈ ಲಾಕನ್ನು ಹೀಗೆ ಫಿಕ್ಸ್ ಮಾಡಬೇಕು ಇಲ್ಲಿಗೆ. ನೋಡಿ ಹೀಗಿರುತ್ತೆ. Party wear clutch type.
ಹ್ಯಾಂಡ್ ಬ್ಯಾಗ್, ಎನಿಥಿಂಗ್ ಯಾವ ಥರ ಆದರೂ ಆಗುತ್ತೆ. ಇಲ್ಲಿ ಫಿಕ್ಸ್ ಮಾಡಿದ್ದೀನಿ ನಾನು. ಇದು ಲಾಕ್ ಸಿಸ್ಟಮ್ ಇದೆ, ತೆಗಿಬೋದು ಹಾಕ್ಬೋದು. ಟು ಈ ಥರ ಚೈನ್ ಬರುತ್ತೆ, ಚೈನ್ ಫಿಕ್ಸ್ ಮಾಡ್ಕೊಳ್ಳೋದು ಲೈಕ್ ಸ್ಲಿಂಗ್ ಬ್ಯಾಗ್ ಥರ ಎಲ್ಲ ನೋಡಿರ್ತೀರ ಅಲ್ಲ, ಸ್ಲಿಂಗ್ ಬ್ಯಾಗ್ ಆ ಥರ ಸೇಮ್ ಇಲ್ಲಿ ಲಾಕ್ ಆಪ್ಷನ್ಸ್ ಇರುತ್ತೆ, ತೆಗಿಬೋದು ಹಾಕ್ಬೋದು, ಫಿಕ್ಸ್ ಮಾಡ್ಕೊಳ್ಳೋದು. ತುಂಬಾ ಚೆನ್ನಾಗಿದೆ. ಇದು ಎಕ್ಸಾಕ್ಟ್ ಫೈವ್ ನೈಂಟಿ ಸೆವೆನ್. ಇಲ್ಲಿ ನೋಡಿ, ಅಮೆಜಾನ್ನಲ್ಲಿ ಕಳಿಸೋ ಬಿಲ್ಗಳು ಪ್ರಿಂಟಿಂಗ್ ಹೊರಟೆ ಹೋಗ್ಬಿಟ್ಟಿರುತ್ತೆ, ಸ್ವಲ್ಪ ಕಾಣಿಸಲ್ಲ ಅನ್ಕೋತೀನಿ. ಫೈವ್ ನೈಂಟಿ ಸೆವೆನ್ ಬಿತ್ತು, ಬಟ್ ತುಂಬ ವರ್ತಿದೆ. ಟೂ ಇನ್ ಒನ್ ಯೂಸ್ ಅಲ್ಲ, ಆಮೇಲೆ ತುಂಬ ಕ್ಲಾಸಿಯಾಗಿದೆ, ಬ್ರ್ಯಾಂಡೆಡ್ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. Number three or pack number three. Actually ಇದೇನಂದರೆ ಇದೇ ಪ್ಯಾಕಲ್ಲಿ ನನ್ನ ಪ್ರಾಡಕ್ಟ್ ನಂಬರ್ ಫೋರ್ ಕೂಡ ಇದೆ. ಫೋರ್ತ್ ಪ್ರಾಡಕ್ಟ್ ಕೂಡ ಇಲ್ಲೇ ಒಳಗಡೆನೆ ಅವರು ಪ್ಯಾಕ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಸೊ ಓಪನ್ ಮಾಡ್ತಾ ಇದ್ದೀನಿ. ಏನು ಇಷ್ಟು ದೊಡ್ಡದಿದೆ ಅಂತ ಇದ್ದೀರಾ, ನೋಡೋಣ ಬನ್ನಿ. ಫಸ್ಟ್ ಪ್ರಾಡಕ್ಟ್ನ ತೋರಿಸ್ಬಿಡ್ತೀನಿ ನಾನು. ಈ ಪ್ಯಾಕಲ್ಲಿ ಫಸ್ಟ್ ಪ್ರಾಡಕ್ಟ್ ಅಂದರೆ ಥರ್ಡ್ ಪ್ರಾಡಕ್ಟ್ ಹೇರ್ ಕರ್ಲರ್. ಯಾರಿಗಿಷ್ಟ ಇರಲ್ಲ ಹೇಳಿ, ನಮ್ಮ ಹೇರ್ ಕರ್ಲ್ ಮಾಡ್ಕೋಬೇಕು, ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅಂತ. ಆ್ಯಕ್ಚುಲಿ ನನ್ನ ಹತ್ರ ಹೇರ್ ಸ್ಟ್ರೈಟ್ನರ್ ಇದೆ, ನಾನು ಅದರಲ್ಲೇ ಕರ್ಲ್ ಮಾಡ್ಕೋತಿದ್ದೆ. ಅಂದರೆ ಟೂ ಇನ್ ಒನ್ ಆಗುತ್ತೆ ಅದನ್ನು, ನೀವು ನೋಡಿರ್ತೀರ ಯೂಟ್ಯೂಬ್ಗಳಲ್ಲಿ. ಸೊ ಇದು ಎಕ್ಸಾಕ್ಟ್ ಕರ್ಲರ್ ಇರಲಿಲ್ಲ, ಈ ಸ್ಮಾಲ್ ಸ್ಮಾಲ್ ಕರ್ಲ್ ಮಾಡೋದಕ್ಕೆ ನನ್ನ ಹತ್ರ ಇರಲಿಲ್ಲ. ಸೊ ಅದಕ್ಕೆ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ಟೆಸ್ಟ್ ಮಾಡಬೇಕು. ಇದು ಹೀಗಿದೆ. ನನಗೆ ಇದು ಸಿಕ್ಸ್ ಹಂಡ್ರೆಡ್ ಬಿತ್ತು. ನೀವಿಲ್ಲಿ ನೋಡ್ತಾ ಇದ್ದೀರಾ, ಫೈವ್ ನೈಂಟಿ ಫೋರ್ ಇದೆ. ಪ್ರಿಂಟೆಡ್ ಪ್ರಾಬ್ಲಮ್ ಇದೆ, ಗೊತ್ತಾಗ್ತಿದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ವರ್ತ್ ಇದೆಯಾ ಇಲ್ವಾ ಅಂತ ನಾನು ಯೂಸ್ ಮಾಡಿದ್ಮೇಲೆ ಹೇಳ್ಬೋದು, ಸುಮ್ಮನೆ ಹೇಳೋದಕ್ಕಾಗಲ್ಲ ಅಲ್ವಾ. ನಿಮಗೆ ಬ್ರ್ಯಾಂಡೆಡ್ ಅಂತಲೇ ಬೇಕಾದರೆ ನೀವು ಫಿಲಿಪ್ಸ್ ಚೂಸ್ ಮಾಡ್ಬೋದು. ಅದು ನಿಮಗೆ thousand five hundred, two thousand ಇನ್ನೂ ತುಂಬ ಪ್ರೈಸಲ್ಲಿ ಸಿಗುತ್ತೆ. ಬಟ್ ನಾನು ನೋಡೋಣ ಇದು ಒಂದು ಅಂತ ತರಿಸ್ದೆ. ಬ್ಯಾಕ್ ಕ್ಯಾಶ್ ಬ್ಯಾಕ್ ಆಫರ್ ಕೊಟ್ಟಿದ್ದಾರೆ, ಬಟ್ ಇದು ನೀವು ರಿಟರ್ನ್ ಮಾಡ್ತೀವಿ ಅಂದರೆ ಯೂಸ್ ಮಾಡಬಾರ್ದು. ಪ್ರಾಡಕ್ಟ್ ಕಾಣಿಸ್ತಿದೆ ಅಲ್ಲ, ಓಪನ್ ಮಾಡೋಣ ಬನ್ನಿ, ಓಪನ್ ಮಾಡೋಣ. ಸೊ ಇದು ಹೀಗಿದೆ, choker, bracelet, earring, ring, finger ring. Okay, firstly choker ಹೀಗಿದೆ, ತುಂಬಾನೇ ಪ್ರೆಟಿಯಾಗಿದೆ, ನೋಡ್ತಾ ಇದ್ದೀರಾ ಅಲ್ಲ. ಬ್ರಾಸ್ಲೆಟ್ ಲೈಕ್ ಹೀಗೆ ಹಾಕಿ ಈಗ ಇದು ಅಡ್ಜಸ್ಟ್ ಮಾಡ್ಕೋಬೋದು, ನಿಮ್ಮ ಸೈಜ್ ಏನಿದೆ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಲೈಕ್ ಇದು ಹೀಗಿದೆ, ನಾನು ಜಸ್ಟ್ ಸುಮ್ಮನೆ ಹಾಗೆ ಹಾಕಿ ತೋರಿಸ್ತಾ ಇದ್ದೀನಿ. ಫಿಂಗರ್ ರಿಂಗ್ ತುಂಬಾ ಪ್ರೆಟಿ ಪ್ರೆಟಿ ಆಗಿದೆ, ಲೈಕ್ ಪ್ಲಾಟಿನಮ್ ಥರ ಇದೆ. ಹಿಯರಿಂಗ್ ಕಾಣಿಸ್ತಿದೆ ಅಲ್ಲ?
ಇದು ಎಕ್ಸಾಕ್ಟ್ಲಿ ನನಗೆ ಫೋರ್ ಫಿಫ್ಟಿ ಒನ್ ಬಿತ್ತು ಪ್ರೈಸ್.
ಹಾಗೆ ಫ್ಲಿಪ್ಕಾರ್ಟ್ ಸಾರಿ ಇದೆ ಜ್ಯುವೆಲರಿ ಶಾಪ್ ಅವರು ಒಂದು thank you ಕಾರ್ಡನ್ನು ಸೆಂಡ್ ಮಾಡಿದ್ದಾರೆ. Thank you. ನನ್ನ ಇವತ್ತಿನ ಅನ್ಬಾಕ್ಸಿಂಗ್ ವಿಡಿಯೋ ಹೀಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thanks for watching Thejuyogi vlogs Kannada with lots of love only. Bye.